ಕೂಡ ಉಪವಾಸ ಹಿಡಿದುಕೊಂಡು ಬಾಯಾರಿ ಹಸಿದು ನಿಂತಿರುವಂತಹ ಈ ಕಾರ್ಯಕ್ರಮ.
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಶೇಖುನ ಮಾನಿ ಉಸ್ತಾದ್ ಹಾಗೂ ಶೇಖುನ ತಾಕಾ ಉಸ್ತಾದ್ ಅವರ ಸಾರಥ್ಯದಲ್ಲಿ ಉಲಮಾ ಕೋಆರ್ಡಿನೇಷನ್ ಎಂಬೊಂದು ಕಮಿಟಿಯನ್ನು
It will be an anti-constitutional bill. It is the constitutional right of the Muslim community to live according to their religion and to run their institutions according to their rituals and traditions. Therefore, we hereby request that the central government's audacity to take away this right should not be allowed and the bill should not be implemented. With regards, Qazi Taka Ahmad Musliyar Al Azhari, Honorable Qazi, Mangalore. Qazi M. Abdul Hamid Musliyar Mani, Honorable Qazi, Udupi. ಅದೇ ರೀತಿ ಪ್ರಸ್ತುತ ಮಸೂದೆಯನ್ನು ತಿರಸ್ಕರಿಸುವ ನಿರ್ಣಯವನ್ನು ಕರ್ನಾಟಕ ವಿಧಾನಮಂಡಲಗಳಲ್ಲಿ ಮಂಡಿಸಿ ಅಂಗೀಕರಿಸಬೇಕು ಎಂದು ಮಾನ್ಯ ಕರ್ನಾಟಕ ಸರ್ಕಾರವನ್ನು ನಾವು ಆಗ್ರಹಿಸ್ತಾ ಇದ್ದೇವೆ. ಈಗಾಗಲೇ ಕೇರಳ ಸೇರಿದಂತೆ ಕೆಲವು ಸರ್ಕಾರಗಳು ವಕ್ಫ್ ತಿದ್ದುಪಡಿ ಮಸೂದೆಯನ್ನು ತಿರಸ್ಕರಿಸಿ ನಿರ್ಣಯವನ್ನು ಅಂಗೀಕರಿಸಿದೆ. ಇದೇ ಮಾದರಿಯನ್ನು ಅನುಸರಿಸಿ ಸಂವಿಧಾನದ ಮೂಲಭೂತ ಹಕ್ಕು ಮತ್ತು ಜಾತ್ಯತೀತ ಮೌಲ್ಯಗಳನ್ನು ರಕ್ಷಿಸಲು ಪ್ರಯತ್ನಿಸಬೇಕು ಎಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಇಲ್ಲಿ ಸೇರಿದಂತ ಉಲಮಾಗಳ ನಾಯಕತ್ವದಲ್ಲಿರುವ ಇಷ್ಟು ಜನರು ಮನವಿಯನ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮೊಂದಿಗೆ
ಉಮರ ಎಲ್ಲ ನಾಯಕರು ಸೇರಿದ ಈ ಒಂದು ಸಭೆಯಲ್ಲಿ, ಈ ಪ್ರತಿಭಟನೆಯ ಸಭೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡುತ್ತೇವೆ, ನಾವು ಧರ್ಮಾಧಾರಿತವಾಗಿ ದೇಶವನ್ನು ಬೇಡಿಕೆ ಇಟ್ಟವರಲ್ಲ. ನಾವು ಎಲ್ಲರೂ ಇರುವ, ಎಲ್ಲರೂ ಸೇರಿದ ಸಂವಿಧಾನಾತ್ಮಕವಾಗಿರುವಂತಹ ಈ ಭಾರತದಲ್ಲಿ ಬದುಕಲು ತೀರ್ಮಾನಿಸಿದವರೇ ಹೊರತು ಧರ್ಮಾಧಾರಿತ ದೇಶದಲ್ಲಿ ಹೋಗಿ ಬದುಕಲು ಬಯಸುವವರಲ್ಲ ಅನ್ನುವ ಸತ್ಯವನ್ನು ನಾವು ಹೇಳಲು ಬಯಸುತ್ತೇವೆ. ಮಹನೀಯರೇ, ಈ ಸಂದರ್ಭದಲ್ಲಿ ಶಾಸಕಾಂಗದ ಆ ಕಾನೂನು ವ್ಯವಸ್ಥೆಯ ಅಡಿಯಲ್ಲಿ ಪ್ರತಿನಿಧಿಗಳಾದ ಕೇಂದ್ರ ಸರ್ಕಾರದಲ್ಲಿ ಅಥವಾ ಆ ರಾಜ್ಯ ಸರ್ಕಾರದಲ್ಲಿ ಅಲ್ಲಿ ಕಾನೂನುಗಳನ್ನ, ತಿದ್ದುಪಡಿಗಳನ್ನ ತೆಗೆದುಕೊಂಡು ಬರುವವರೊಂದಿಗೆ ಹೇಳಲಿಕ್ಕಿಸುವುದು ಹೇಳಲಿಕ್ಕೆ.
ಅದು ಬ್ರಿಟಿಷರ ಕಾಲದಲ್ಲೇ ಇದ್ದದ್ದರಿಂದ ಅದನ್ನು ಬಿಟ್ಟು ಈ ಭಾರತದಲ್ಲಿರುವ ಪ್ರತಿಯೊಂದು ಮಸೀದಿಗೆ ಇಲ್ಲಿ ಮುಸ್ಲಿಮೇತರರು ಅಲ್ಲಿ ಹಸ್ತಕ್ಷೇಪ ಮಾಡುವಂಗಿಲ್ಲ. ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಇಲ್ಲಿ ಹಿಂದೂಯೇತರರು ಹಸ್ತಕ್ಷೇಪ ಮಾಡುವಂಗಿಲ್ಲ. ಇದು ಸಂವಿಧಾನಬದ್ಧ.